ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಡೇ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದು ಮನೆ ದೇವರ ಹರಕೆನ ಕೊಡೋದಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಾವು ಮೊದಲೇ ಏನು ಪ್ಲ್ಯಾನಿಂಗ್ ಮಾಡ್ಕೊಂಡಿರಲಿಲ್ಲ. ನಮ್ಮ ಮನೆಯವ್ರಿಗೆ ಇವತ್ತು ರಜೆ ಇದ್ದಿದ್ದರಿಂದ ಸರಿ ಆಯಿತು ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡು ಸಡನ್ನಾಗಿ ಹೊರಟ್ವಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಇದು ಸುಮಾರು ಎರಡು ವರ್ಷಗಳ ಹಿಂದೆ ಮಾಡಿರೋವಂಥ ಹರಕೆ ಆಗಿತ್ತು. ದೇವರಿಗೆ ಒಂದು ರೇಷ್ಮೆ ಸೀರೆ ಮತ್ತು ಒಂದು ಜೊತೆ ಕಾಲು ಚೈನ್ನ ತಂದು ಕೊಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ವಿ. ನನ್ನ ಮಗನಿಗೆ ಹುಷಾರಿಲ್ಲದೆ ಹಾಸನಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ದ ಟೈಮಲ್ಲಿ ಈ ಹರಕೆನ ಮಾಡ್ಕೊಂಡಿದ್ವಿ ದೇವರಿಗೆ. ಇನ್ನು ದೇವ್ರ ಪೂಜೆ ಎಲ್ಲ ಮುಗಿಸಿ ಊಟ ಎಲ್ಲ ಮನೇಲೇ ಮಾಡಿದ್ವಿ. ಯಾಕಂದರೆ ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ, ದೇವಸ್ಥಾನದಲ್ಲಿ ಆರು ಗಂಟೆ ಮೇಲೇ ಪೂಜೆ ಅಂತ ಹೇಳಿದರು. ಹಾಗಾಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಹೊರಟ್ವಿ. ಮೂರುವರೆ ಏನೋ ಆಗಿತ್ತು ನಾವು ಮನೆಯಿಂದ ಹೊರಡುವಾಗ. ಆಗಲೇ ಒಂದು ಸಲ ಮಳೆ ಬೇರೆ ಜೋರಾಗಿ ಬಂದು ಹೋಗಿತ್ತು. ನಾವು ಹೊರಡೋ ಅಷ್ಟರಲ್ಲಿ ಮಳೆ ಎಲ್ಲ ನಿಂತೋಗಿತ್ತು. ಇನ್ನು ಸದ್ಯ ನಾವು ದೇವಸ್ಥಾನಕ್ಕೆ ಹೋಗಿ ಮತ್ತೆ ರಿಟರ್ನ್ ಮನೆಗೆ ಬರೋವರೆಗೂ ಎಲ್ಲೂ ಸಹ ಮಳೆಗೆ ಸಿಗಾಕ್ಕೊಳ್ಳಿಲ್ಲ, ಮಳೆ ಏನು ಬರಲಿಲ್ಲ. ಇನ್ನು ನಾವು ಹೋಗಿ ಹೋಗ್ತಿರೋ ದೇವಸ್ಥಾನ ಬಂದು ಮಾಯಸಂದ್ರ ಹತ್ರ ಇರೋ ಚಿಕ್ಕ ಬೀರಿನ ಕೆರೆ ಅನ್ನೋ ಊರಲ್ಲಿ ಇರೋದು. ಬೀರಿನ ಕೆರೆ ಅಮ್ಮ ಅಂತಲೂ ಕರೀತಾರೆ. ಮತ್ತು ಅದು ದೇವ್ರ ಹೆಸರು ಬಂದು ಮಾಯಮ್ಮ ದೇವಿ ಅಂತ ಹೇಳಿ ಎಲ್ಲರೂ ಬೀರಿನ ಕೆರೆಮ್ಮ ಬೀರಿನ ಕೆರೆಮ್ಮ ಅಂತಲೇ ಕರೆಯೋದು. ಇನ್ನು ಹೂವೆಲ್ಲ ಇಲ್ಲಿ ನೆಲಮಂಗ್ಲ ಬೈಪಾಸ್ ಹತ್ರ ತೊಗೊಳ್ಳೋಣ ಅಂತ ಹೋದ್ವಿ. ಆದರೆ ಅಲ್ಲಿ ಹೂವು ಇರಲಿಲ್ಲ, ಮಳೆ ಬಂದು ಹೋಗಿದ್ದರಿಂದ ಹೂವೆಲ್ಲ ತೆಗೆದಿದ್ರು. ಇನ್ನು ಸರಿ ಆಯಿತು, ನೆಕ್ಸ್ಟ್ ಎಲ್ಲಾದರೂ ಮುಂದೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಇನ್ನು ಈ ದೇವಸ್ಥಾನದಲ್ಲಿ ಬಂದು ಭಾನು ಭಾನುವಾರ ಹೊತ್ತು ಮಾತ್ರ ಪೂಜೆ, ಡೈಲಿ ಪೂಜೆ ಇರಲ್ಲ, ಅದು ಸಂಜೆನೇ. ಇನ್ನು ಯಡಿಯೂರಿಗೆ ಬಂದು ನಾವು ಗಾಡಿನ ನಿಲ್ಲಿಸಿ ಅಲ್ಲೇ ದೇವರಿಗೆ ಏನೇನು ಬೇಕೋ ಎಲ್ಲ ತೊಗೊಂಡ್ವಿ. ಒಂದು ಹಾರ, ಎಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ ಎಲ್ಲನೂ ಒಟ್ಟಿಗೆ ಅಲ್ಲೇ ತೊಗೊಂಡ್ವಿ. ಇನ್ನು ಆ ಊರಿನವರು ಅಷ್ಟೇ ಭಾನು ಭಾನುವಾರದೊತ್ತು ಸಂಜೆ ಟೈಮೇನೆ ಪೂಜೆ ಮಾಡಿಸ್ಬೇಕಂತೆ ಬಂದು, ಒಂದೇ ಊರಾದರೂ ಸಹ. ಯಡಿಯೂರು ಬಿಟ್ಟು ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಒಂದು ಬೈಪಾಸ್ ಇದೆಯಲ್ಲ, ಅಲ್ಲಿ ಟಿ ಬಿ ಕ್ರಾಸ್ ತುರುವೇಕೆರೆ ರೋಡ್ಗೆ ರೈಟ್ ತೊಗೊಂಡ್ವಿ, ಅಲ್ಲಿಂದ ಹೊರಟ್ವಿ. ಇದು ಮಾಯಸಂದ್ರ. ಮಾಯಸಂದ್ರದಿಂದ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತೊಗೊಂಡು ಹೋಗಬೇಕು ದೇವಸ್ಥಾನಕ್ಕೆ, ಚಿಕ್ಕ ಬೀರಿನ ಕೆರೆಗೆ.
ನಾವು ಇದು ತುಂಬ ದಿನಗಳ ಹಿಂದಿನ ಹರಕೆ ಅಂತ ಹೇಳಿ ಒಂದು ಎರಡು ಮೂರು ಸಲ ಹೊರಟು ಹೊರಟು ಉಳ್ಕೊಂಡಿದ್ವಿ, ಬರೋಕ್ಕಾಗೇ ಇರಲಿಲ್ಲ. ಒಂದು ಸಲ ಹೊರಟ್ವಿ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡು ಅವ್ರಿಗೆ ಫೋನ್ ಮಾಡಿದಾಗ ಅಲ್ಲಿ ಯಾರೋ ದೇವಸ್ಥಾನ ಪೂಜೆ ಮಾಡೋರು ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅವ್ರದ್ದು ಕಾರ್ಯ ಎಲ್ಲ ಮುಗಿಯೋವರ್ಗು ದೇವಸ್ಥಾನ ಓಪನ್ ಮಾಡಲ್ಲ ಅಂತ ಹೇಳಿದರು. ಹಂಗಾಗಿ ಆ ಸಲನೂ ಬರೋಕ್ಕಾಗಲಿಲ್ಲ. ನಾವು ಮದುವೆ ಆದಮೇಲೆ ನಾನು ಇದಕ್ಕೂ ಎರಡನೇ ಸಲ ಅಷ್ಟೇ ಈ ದೇವಸ್ಥಾನಕ್ಕೆ ಬರ್ತಿರೋದು. ಮದುವೆ ಆದ ಹೊಸದ್ರಲ್ಲಿ ಒಂದು ಸಲ ಬಂದು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ, ಸೀರೆ ಎಲ್ಲ ತೊಗೊಬಂದು. ಅದು ಬಿಟ್ಟರೆ ನಾವು ಇವಾಗಲೇ ಬರ್ತಿರೋದು. ಮಾಯಸಂದ್ರ ಕಡೆಯಿಂದ ಬಂದರೆ ಒಂದು ಮೂರು ಕಿಲೋಮೀಟರ್ ಆಗ್ಬೋದು ಅನಿಸುತ್ತೆ ದೇವಸ್ಥಾನದ ಹತ್ರಕ್ಕೆ. ದೇವಸ್ಥಾನದ ಹತ್ರ ಬಂದ್ವಿ. ಬಂದು ಗಾಡಿ ಎಲ್ಲ ನಿಲ್ಲಿಸಿ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋದ್ವಿ. ನಮ್ಮ ಮನೆಯವರು ಬೈತಾಯಿದ್ರು, ಇಲ್ಲಿವರೆಗೂ ವೀಡಿಯೋ ಮಾಡಿದ್ಯಾ, ಇನ್ಮೇಲೆ ಮಾಡೋಂಗಿಲ್ಲ ದೇವಸ್ಥಾನದೊಳಗಡೆ ಅಂತ ಹೇಳಿ ನನ್ನನ್ನು ಬೈತಾಯಿದ್ರು. ಹೋಗಿ ಎಲ್ಲ ಮಡ್ಲಕ್ಕಿ, ಹಣ್ಣು ಕಾಯಿ ಮತ್ತು ಸೀರೆ ಅದನ್ನೆಲ್ಲ ತೆಗೆದು ಪ್ಲೇಟ್ಗೆಲ್ಲ ಇಟ್ಕೊಂಡ್ವಿ. ಬಂದು ದೇವರು ಎಲ್ಲ ತೊಳೆಯೋದು, ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಮಾಡ್ತಿದ್ರು ಪೂಜೆ ಮಾಡೋರು. ಬೇರೆ ಬೇರೆ ಊರವರು ಎಲ್ಲರೂ ಬಂದು ಪೂಜೆಗೆ ಅಂತಲೇ ವೆಯ್ಟ್ ಮಾಡ್ತಾ ಕೂತಿದ್ರು. ಇದು ದೇವಸ್ಥಾನ. ಎಲ್ಲರೂ ವೆಯ್ಟ್ ಮಾಡ್ತಾ ಕೂತಿದ್ರು, ಎಲ್ಲ ರೆಡಿಯಾಗಿತ್ತು. ದೇವರಿಗೆ ಏನೋ ನೈವೇದ್ಯ ಇನ್ನೂ ಬಂದಿಲ್ಲ ಅಂತ ಹೇಳಿ ಕಾಯ್ತಾಯಿದ್ರು. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಲ್ಲಿಂದ ಹೊರಟಾಗಲೇ ಏಳು ಗಂಟೆ ಆಗಿತ್ತು. ಏಳು ಗಂಟೆ ಆದ್ರೂ ಇನ್ನೂ ಅಷ್ಟು ಬೆಳಕಿತ್ತು. ಇನ್ನು ಅಲ್ಲಿಂದ ಹೊರಟ್ವಿ. ನಮ್ಮ ಮನೆಯವರಂತೂ ನನ್ನನ್ನು ಬೈತಾನೆ ಇದ್ದರು, ನೀನು ಎಲ್ಲಾದರೂ ಹೋದಾಗ ವೀಡಿಯೋ ಮಾಡ್ಕೋ, ಬೇಜಾರಿಲ್ಲ, ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಮೊಬೈಲ್ ಇಟ್ಕೊಂಡು ಆ ಥರ ವೀಡಿಯೋ ಎಲ್ಲ ಮಾಡ್ಕೊಂಡು ನಿಂತ್ಕೋಬೇಡ ಅಂತ. ಇನ್ನು ಮನೆಗೆ ಬರೋದು ಎಷ್ಟೊತ್ತಾಗುತ್ತೋ ಅಂತ ಹೇಳಿ ಬರೋ ದಾರಿನಲ್ಲೇ ಅಲ್ಲೇ ಹೋಟೆಲ್ನಲ್ಲಿ ನಿಲ್ಲಿಸಿ ಎಲ್ಲರೂ ಊಟ ಮಾಡಿದ್ವಿ. ನಾನು ನಮ್ಮ ಮನೆಯವ್ರ ಜೊತೆ ಹೋಗಿ ಫಸ್ಟ್ ಟೈಮ್ ನಾನು ಅಷ್ಟು ದೊಡ್ಡ ಹೋಟೆಲ್ಗೆ ಹೋಗಿದ್ದು. ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಟ್ರಾಫಿಕ್ ಅಂತ ಏನು ಹೇಳಿ ಎಲ್ಲೂ ಸಿಗಾಕೊಳ್ಳಿಲ್ಲ ನಾವು ಟ್ರಾಫಿಕ್ಗೆ. ಅಂದರೆ ಅಲ್ಲಿ ಸ್ವಲ್ಪ ದೂರ ಯಾವುದೋ ಆಕ್ಸಿಡೆಂಟ್ ಆಗಿತ್ತಂತ ಹೇಳಿ ಗಾಡಿಗಳೆಲ್ಲ ಸ್ವಲ್ಪ ನಿಂತಿದ್ದು, ಒಂದು ಅರ್ಧ ಗಂಟೆ ಲೇಟ್ ಆಯಿತು ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲೂ ಟ್ರಾಫಿಕ್ ಸಿಗಾಕೊಳ್ಳಿಲ್ಲ. ಇನ್ನು ನನ್ನ ಮಕ್ಕಳೇ ಇಬ್ಬರೂ ಗಾಡಿ ಒಳಗಡೆನೇ ನಿದ್ದೆಗೆ ಹೋಗ್ಬಿಟ್ಟಿದ್ರು. ಅವರು ಕೂಡ ಏನು ತುಂಬ ರೋಸಿಸ್ಲಿಲ್ಲ. ಮನೆಗೆ ಬರೋ ಅಷ್ಟರಲ್ಲಿ ಆಗಲೇ ಹತ್ತು ಗಂಟೆ ಆಗಿತ್ತು. ನಾವು ಯಾವುದೇ ರೀತಿ ತೊಂದರೆ ಇಲ್ಲದೇ ನಾವು ದೇವರ ಹರಕೆನ ನಿಧಾನವಾಗಿ ಮುಗಿಸ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.